ಪಾರ್ಟಿ ಪ್ರೆಸಿಡೆಂಟ್ ಅವ್ರ ಕೈಲೂ ಆಗಲಿಲ್ಲ. ಇವ್ನಿಗೆ ಏನು ಗೊತ್ತಿದೆ ಸರ್? PUC fail ಮಾಡಿರೋನ್ನ ತಗೊಂಡೋಗಿದ್ದಾನೆ, ಇದು IT BTಗೆ ಮಿನಿಸ್ಟರ್ ಮಾಡಿದ್ದಾರೆ ಅಂದ್ರೆ ಇವ್ರು ಎಂತ ಸರ್ ಇವರು? ಕೆಟ್ಟ ಮಾತು ಬರ್ತದೆ ಅವನ ಬಗ್ಗೆ ಮಾತಾಡಬೇಕು ಅಂದ್ರೆ. ಅದು ಏನ್ ಹೇಳ್ತಾನೆ, ಸರಿಯಪ್ಪ ಆಯ್ತು ಮಾಡೋಣ, ಸಾಬ್ರು ರೋಡಲ್ಲಿ `ನಮಾಜ್' ಮಾಡ್ತಾರೆ, ಟ್ರೈನಲ್ಲಿ `ನಮಾಜ್' ಮಾಡ್ತಾರೆ, ಅದು ಪರವಾಗಿಲ್ವೇನಯ್ಯ ನಿನಗೆ? ಮಾತೆತ್ತರೆ 5 ಇದನ್ನ ಕೊಟ್ವಿ ನಾವು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆ ಲೈಬ್ರರಿಯನ್ಗೆ 3 ತಿಂಗಳಿಂದ ಸಂಬಳ ಕೊಡದೆ ಪ್ರಾಣ ಕಳ್ಕೊಂಡ್ರು, ಇದು 6ನೇ ಭಾಗ್ಯ. ತಾಲಿಬಾನ್ಗಳ ತರ ಗನ್ನು ಮತ್ತೆ ಇದು ವ್ಯಾನ್ಗಳಲ್ಲೆಲ್ಲ ತುಂಬಿಕೊಂಡು ಗನ್ಗಳು ಹಿಡ್ಕೊಂಡು ಓಡಾಡ್ತಾವ್ರ RSSನವರು. ತಾಲಿಬಾನ್ ಹೋಲಿಸ್ತಾನಲ್ಲ ಅವನು, ಇವನಂತ ಮಗ ಸರ್ ಇವನು, PUC fail ಆಗಿರೋನು. ಇಂಥವರೆಲ್ಲ ನಮ್ಮನ್ನು ಆಳ್ತಾ ಇದ್ದಾರೆ.
ಸರ್, ಈಗ RSS ban ಬಗ್ಗೆ ಹೇಳಿ ಈಗ Congress ನಲ್ಲಿ
ಸಾಧ್ಯನೇ ಇಲ್ಲ ಸರ್. ನೆಹರು ಟ್ರೈ ಮಾಡಿದ್ರು ಆಗ್ಲಿಲ್ಲ, ಇಂದಿರಾ ಗಾಂಧಿ ಟ್ರೈ ಮಾಡಿದ್ರು ಆಗ್ಲಿಲ್ಲ, ಈಗ ಖರ್ಗೆನೇ ಇದಾಗಿದ್ದಾರೆ ಏನೋ ಪಾರ್ಟಿ ಪ್ರೆಸಿಡೆಂಟ್, ಅವ್ರ ಕೈಲೂ ಆಗ್ಲಿಲ್ಲ. ಇವನ್ ಏನು ಗೊತ್ತಿದೆ ಸರ್? PUC fail ಮಾಡಿರೋನ್ನ ತಗೊಂಡೋಗಿದ್ದಾನೆ, ಇದು IT BTಗೆ ಮಿನಿಸ್ಟರ್ ಮಾಡಿದ್ದಾರೆ ಅಂದ್ರೆ ಇವ್ರು ಎಂತ ಸರ್ ಇವರು? ಅಲ್ಲ ರೀ, IT BTಗೂ PUC fail ಆದವನ್ಗೂ ಏನ್ ವ್ಯತ್ಯಾಸ ಇದೆ? ಇವನ್ನ ತಗೊಂಡೋಗಿದ್ದಾನೆ IT BTಗೆ ಮಾಡಿದ್ದಾರೆ ಅಂದ್ರೆ ಇವ್ರೆಂತ ದಡ್ಡ ಅವನ್ನ ತಗೊಂಡೋಗಿ IT BT ಕುಂಡಿಸಿದ್ದಾರೆ ಅಂದ್ರೆ ಆ ಥರ ಇದ್ದಾರೆ ನಮ್ದು ಇಲ್ಲಿ ಜನ್ರೇಷನ್ ಹಂಗಿದೆ ಸರ್. ಹಾಂ, ಅವ್ರಿಗೇನು ದೇಶನೂ ಉದ್ಧಾರ ಆಗಬಾರ್ದು, ಹಿಂದೂಗಳು ಉದ್ಧಾರ ಆಗಬಾರ್ದು, ಪಾಕಿಸ್ತಾನ ಚೆನ್ನಾಗಿರ್ಬೇಕು, ಚೈನಾ ಚೆನ್ನಾಗಿರ್ಬೇಕು, 1000 ಓಟ್ ತೊಗೊಂಡು ನಾವು ಮುಂದೆ ಬರಬೇಕು, ಅಷ್ಟೇ ಅವ್ರದ್ದು ಉದ್ದೇಶ.
ಇಷ್ಟ್ ದಿವಸ ಅದೇ ಮಾಡ್ಕೊಂಡ್ ಬಂದಿದ್ದಾರೆ.
ಇವಾಗ ಇದೇ ತಗೊಳ್ಳಿ, ಈಗ ಇದು ಇವರು ತಾಲಿಬಾನ್ಗೆ ಬೆಳೆಸ್ತವ್ರು ಯಾರು? ಪಾಕಿಸ್ತಾನ್ ಉಗ್ರರನ್ನ ಬೆಳೆಸಿದವರೇ ಅವರು. ಅವರೇ ತಿರುಗಿ ಹೊಡಿತಾ ಇದ್ದಾರೆ ಈಗ ಇವ್ರಿಗೆ. ಇವ್ರಿಗೂ ಅದೇ ಗತಿ ಆಗುತ್ತೆ, ಇವ್ರಿಗೂ Congress ನವ್ರಿಗೂ. ಅವರೇ ಹಿಂದಿರುಗ್ತಾರೆ ಒಂದಲ್ಲ ಒಂದಿನ ಇವ್ರ ಮೇಲೆ. ಇವಾಗಲೇ ಹೇಳ್ತಾ ಇದ್ದಾರೆ ನಮ್ಗೆ ಏನು ಮಾಡಲಿಲ್ಲ ಇವರು ಅಂತ. ಇವಾಗಲೇ ಒಂದು ಸಂಸ್ಥೆ ಮುಸ್ಲಿಮ್ಸಲ್ಲಿ ಒಂದು ಜನಾಂಗ ಹೇಳ್ತಾ ಇದ್ದಾರೆ, ನಾವು Congress ನವ್ರು ಬರೀ ಸುಳ್ಳು ಹೇಳ್ಬಿಟ್ಟು ನಮ್ಗೇನು ಮೋಸ ಮಾಡಿದ್ದಾರೆ, ನಮ್ಗೇನು ಅನುಕೂಲ ಮಾಡ್ಕೊಳ್ಳಿಲ್ಲ ಅಂತ ಇವಾಗ ಹೇಳ್ತಾನೆ ಇದ್ದಾರೆ. ಅದು ಒಂದಲ್ಲ ಒಂದಿನ ಅದೂ ಆಗುತ್ತೆ. ಇವಾಗ ತಾಲಿಬಾನ್ ಹೊಡಿತಾ ಇದ್ದಾರೆ. ಈಗ ರೀಸೆಂಟಾಗಿ ನಿನ್ನೆ ಮೊನ್ನೆ ಪಾಕಿಸ್ತಾನ್ಗೆ ಅಟ್ಯಾಕ್ ಮಾಡಿದ್ದಾರೆ. ಸೇಮ್ ಅದೇ ಇವ್ರಿಗೂ ಅಟ್ಯಾಕ್ ಮಾಡ್ತಾರೆ, Congress ನವ್ರನ್ನ ಬಿಡಲ್ಲ. ಅದು ನೆನ್ಸ್ಕೋಬೇಕು ಅವರು. ತಾಜ್ ಮಹಲ್ ಕಟ್ಟಿದವನ್ಗೇನೆ ಕೈ ಕಟ್ ಮಾಡಿದ್ರು ಅವರು, ಇವ್ರಿಗೆ ಬಿಡ್ತಾರಾ? ಬಿಡಲ್ಲ. ಇವ್ರಿಗೂ ಇದೆ, ಅವ್ರ ಕೈಲೇ ಇದೆ, ಇವ್ರ ಪ್ರಾಣನೂ ಅವ್ರ ಹತ್ರನೇ ಇದೆ.
ಸರ್, ಇನ್ನು PriyankKharge ಹೇಳ್ತಾ ಇರೋಂಥದ್ದು, ಈ RSS ಅನ್ನ ಬ್ಯಾನ್ ಮಾಡೋದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಬಟ್ RSS ಈ ಶಾಖೆ ನಡೆಸೋದು ಅಥವಾ RSS ಚಟುವಟಿಕೆ ಜಾಗಗಳಲ್ಲಿ
ಸರಿ ಸರ್, RSS ಮಾಡಬಾರ್ದು, ಒಪ್ಕೊಳ್ಳೋಣ, ಅವ್ನು ಹೇಳ್ದಂಗೆ ಒಪ್ಕೊಳ್ಳೋಣ. ಆಗ ಇನ್ ಕೆಟ್ಟ ಮಾತು ಬರ್ತದೆ ನನಗೆ, ಕೆಟ್ಟ ಮಾತು ಬರ್ತದೆ ಅವನ ಬಗ್ಗೆ ಮಾತಾಡಬೇಕು ಅಂದ್ರೆ. ಅದು ಏನ್ ಹೇಳ್ತಾನೆ, ಸರಿಯಪ್ಪ ಆಯ್ತು ಮಾಡೋಣ, ಸಾಬ್ರು `ನಮಾಜ್' ಮಾಡ್ತಾರಲ್ಲಯ್ಯ, ಅದು ಪರವಾಗಿಲ್ವೇನಯ್ಯ ನಿನಗೆ? ಸಾಬ್ರು ರೋಡಲ್ಲಿ `ನಮಾಜ್' ಮಾಡ್ತಾರೆ, ಟ್ರೈನಲ್ಲಿ `ನಮಾಜ್' ಮಾಡ್ತಾರೆ, ಬಸ್ಸಲ್ಲಿ `ನಮಾಜ್' ಮಾಡ್ತಾರೆ, ಹೋಗ್ಲಿ. ತಾಲಿಬಾನ್ಗಳ ಥರ ಗನ್ನು ಮತ್ತು ಇದು ವ್ಯಾನ್ಗಳಲ್ಲೆಲ್ಲ ತುಂಬಿಕೊಂಡು ಗನ್ಗಳು ಹಿಡ್ಕೊಂಡು ಓಡಾಡ್ತಾವ್ರ RSSನವರು. ಕಣ್ಣು ಕುರುಡಾನ ನೀನು? ಕುರುಡ ಕಿವುಡ ಇರಬೇಕು, ಕಣ್ಣು ಕಾಣಲ್ಲ ನಿವನಿಗೆ, ಕಿವಿನೂ ಕೇಳಲ್ಲ. ಇಂಥ ಇಂಥವ್ರು ನಮ್ಮನ್ನ ಆಳ್ತಾ ಇದ್ದಾರೆ, ಲೆಕ್ಕ ಹಾಕೊಳ್ಳಿ.
ಯಾರು ಫೈನ್ ಧಮಕಿ ಹಾಕಿರತ್ತಲ್ಲ.
ನಾಲಾಯಕ್ ನಮ್ಮನ್ನ ಆಳ್ತಾ ಇದ್ದಾರೆ ಇವಾಗ. ಬೇರೆ ಇನ್ನೇನು ಹೇಳಕ್ ಇಷ್ಟಪಡಲ್ಲ. ಆ ಥರ ಪ್ರಯೋಜನ ಇಲ್ಲ ಬಿಡಿ ಸರ್ ಇದು.
ಸರ್, ಇನ್ನು
ಇವ್ರು 100 ಜನ್ಮ, ಇವ್ರು 100 ರಾಹುಲ್ ಗಾಂಧಿ,
ಸರ್, RSS ಬೇಕಾದಷ್ಟು ಆಗಿದೆ ಸರ್.
Sonia Gandhi, ಜನ ಬಂದ್ರು.
ಮೊನ್ನೆ ಫ್ಲಡ್ಸ್ ಆಯ್ತು ಕೇರಳನಲ್ಲಿ. ಆ ಫ್ಲಡ್ಸ್ ಆದಾಗ ಈ Congress ನವರು ಸಪೋರ್ಟ್ ಮಾಡಿದ್ರು ಅವ್ರಿಗೆ? ಯಾರು ಹೋಗಿ ಮಾಡಿದ್ದು? RSS ಅವರೇ ಹೋಗಿ ಎಲ್ಲಾ ಥರನೂ ಅನುಕೂಲ ಮಾಡಿಕೊಟ್ರು. ಮೆಡ್ರಾಸಲ್ಲಿ ಏನಾಯ್ತು? ಅಲ್ಲೂ ಆಯಿತು. ಅಲ್ಲೇ ಹೋಗೋರು Congress ಅವ್ರು ಹೋಗಿ ರಿಪೇರಿ ಮಾಡಿಕೊಟ್ರು ಅವ್ರಿಗೆ. ಇವರೇ ಹೋಗೋ ಕೆಲಸ ಎಲ್ಲ ಮಾಡಿದ್ದು. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇವ್ರಿಗೆ ಇದು ಕಾಮಾಲೆ ರೋಗ, ನೋಡೋದೆಲ್ಲ ಹಳದಿ ಕಾಣಿಸ್ತದೆ, ಎಲ್ಲ ಕೆಟ್ಟದ್ದೇ ಕಾಣಿಸ್ತದೆ ಇವ್ರಿಗೆ. ಕೆಟ್ಟದ್ದು ಕೆಟ್ಟದ್ದು ಹೃದಯ ಇರೋರ್ಗೆ ಏನು ಕಾಣಿಸ್ತದೆ? ಆ ಒಳ್ಳೇದು ಕೆಟ್ಟದ್ದೇ ಕಾಣಿಸ್ತದೆ. ಆ ಥರದವರು ಜನ ಇವರು. ಏನು ಮಾಡೋಕ್ಕಾಗಲ್ಲ, ಇವ್ರನ್ನ ಬದಲಾವಣೆ ಮಾಡೋಕ್ಕಾಗಲ್ಲ. ಜನ ಇವ್ರನ್ನ ಬದಲಾವಣೆ ಮಾಡಬೇಕು. ಯಾವಾಗ? ಎಲೆಕ್ಷನ್ ಟೈಮ್ನಲ್ಲಿ ತಿಳ್ಕೊಂಡು ಬದಲಾವಣೆ ಮಾಡಬೇಕು. ಇನ್ನೊಂದು ನಮ್ಮ ಜನದ ಬುದ್ಧಿ ಏನಿದೆ ಅಂದರೆ, ನಾಳೆ ಅಲ್ಲಿ ಫ್ರೀಯಾಗಿ ಟೆಲಿವಿಷನ್ ಕೊಡ್ತಾನೆ ಅಂದರೆ ಮನೆ ಬಾಗ್ಲಲ್ಲಿ ಹೋಗಿ ಮಲಗಿರ್ತಾರೆ. ನಾಳೆ ಕ್ಯೂ ಜಾಸ್ತಿ ಆಗ್ಬಿಡುತ್ತೆ ಅಂತ ಬಾಗ್ಲಲ್ಲಿ ಮಲ್ಕೊಂಡು ಬೆಳಿಗ್ಗೆ ನಾವೇ ತಗೋಬೇಕು ಅಂತಿರ್ತಾರೆ. ನಮ್ಮ ಜನ ಒಂದಿನ ಊಟಕ್ಕೆ ಆಸೆ ಪಡ್ತಾರೆ ಸರ್. ಈ ಥರ ಜನ ಇದ್ರೆ ಏನು ಮಾಡೋದು? ಬರೀ ಇವಾಗ ನೋಡಿ, ಮಾತೆತ್ತಿದ್ರೆ ಐದು ಇದನ್ನು ಕೊಟ್ವಿ ನಾವು, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಈಗ ಮೊನ್ನೆ ಇವರು ಯಾರಪ್ಪ, ಲೈಬ್ರರಿಯನ್ಗೆ 3 ತಿಂಗಳಿಂದ ಸಂಬಳ ಕೊಡದೆ ಪ್ರಾಣ ಕಳ್ಕೊಂಡ್ರು. ಇದು ಆರನೇ ಭಾಗ್ಯ ಇವ್ರು ಕೊಟ್ಟಿರೋದು, ಆರನೇ ಭಾಗ್ಯ ಇದು. ಅವ್ರಿಗೆ 3 ತಿಂಗಳು ಪೇಮೆಂಟ್ ಕೊಡಲಿಲ್ಲ, ಸತ್ತೋದ್ರು ಪಾಪ. ಇದು ಆರನೇ ಭಾಗ್ಯ ಅವ್ರು ಮಾಡ್ತಾ ಇರೋದು.
ಸರ್, ಇನ್ ಕಡೆ ಪ್ರಶ್ನೆ ಸರ್, RSS ban ಆಗ್ಬೇಕಾ?
ಸಾಧ್ಯನೇ ಇಲ್ಲ ಸರ್, ಆಗ್ಲೂಬಾರ್ದು. ಏನೇನು ಅವರಿಂದ ದೇಶಕ್ಕೆ ಏನು ತೊಂದರೆ ಆಗಿದೆ ಅದನ್ನ ಹೇಳಿ ಫಸ್ಟು. ಈಗ RSS ban ಮಾಡೋದಕ್ಕೆ ರೀಸನ್ ಏನು, ಕಾರಣ ಹೇಳಿ. ನೀವು ಕಾರಣ ಇಲ್ಲದೆ ಬ್ಯಾನ್ ಮಾಡ್ತೀನಿ ಅಂದರೆ ಹೆಂಗೆ? ಸಾಧ್ಯನೇ ಇಲ್ಲ. ಹಾಂ, ಈಗ ಇವ್ರದ್ದು ಈಗ ತಾಲಿಬಾನ್ಗಳು, ಅವ್ರಿಗೆ ತಾಲಿಬಾನ್ ಹೋಲಿಸ್ತಾನಲ್ಲ ಇವನು, ಇವನೆಂತ ಸರ್ ಇವನು PUC fail ಆಗಿರೋನು. ಇಂಥವರೆಲ್ಲ ನಮ್ಮನ್ನು ಆಳ್ತಾ ಇದ್ದಾರೆ. ಥೂ ಥೂ ಥೂ, ಹೊಲ್ಸು ಬಿಡಿ ಸರ್.
ಈ ದೇಶದಲ್ಲಿ ಹುಟ್ಟಿರೋದೇ.